Newsefiveಗೆ ಸ್ವಾಗತ. ಮಾಸ್ತಿ ಗ್ರಾಮದ ಪಂಚಾಯಿತಿ ಅಧಿಕಾರಿಗಳೆಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಪುಣ್ಯ ಕಟ್ಟಿಕೊಳ್ಳಿ, ಸಾರ್ವಜನಿಕರ ಅಳಲು.
ಯಾರಿಗೆ ಹೇಳ್ಕೊಳ್ಳೋದು ಹೋಗಿ? ಪಿ ಡಿ ಒಗ ಇಲ್ಲ ಚೇರ್ಮನ್ರಿಗ? ಮೆಂಬರ್ ಎಲ್ಲಿ ಕೇಳ್ತಾರೆ? ಅಯ್ಯೋ, ಯಾರಿಗೂ ಬೇಕೇ ಇಲ್ಲ ಸ್ವಾಮಿ. ಮಾಸ್ತಿ ಅಂತ ಹೆಸರು ವೆಂಕಟೇಶ್ ಅಯ್ಯಂಗಾರ್ ಊರು ಹೇಗಿರಬೇಕು ಕ್ಲೀನಾಗಿ.
ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಕಸ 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 ಗಬ್ಬು ನಾರ್ತಿದೆ ಗ್ರಾಮ. ಡೆಂಗ್ಯೂ, ಚಿಕನ್ ಗುನಿಯಾ ಸೇರಿದಂತೆ ವಿವಿಧ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡ್ತಾ ಇದೆ. ಗ್ರಾಮದಲ್ಲಿ ನಾಜೂಕು ಎಂಬುದೇ ಮರೀಚಿಕೆಯಾಗಿದ್ದು ಜನ ಓಡಾಟ ಮಾಡಲು ಕಷ್ಟವಾಗ್ತಿದೆ. ಇನ್ನು ಮಾಸ್ತಿ ಗ್ರಾಮದ ಬಹುತೇಕ ರಸ್ತೆಯ ಮೇಲೆಲ್ಲ ಘನತ್ಯಾಜ್ಯ ವಸ್ತುಗಳಿಂದ ತುಂಬಿ ಗಬ್ಬೆದ್ದು ನಾರ್ತಾ ಇದೆ. ಸಾರ್ವಜನಿಕರಿಗೆ ವಾಸನೆಯಿಂದ ತಿರುಗಾಡೋದೇ ಕಷ್ಟವಾಗಿದೆ. ಇದು ಸಾಲದಂತೆ ನಾಯಿಗಳ ಕಾಟ, ಸೊಳ್ಳೆ ಕಾಟ ಜಾಸ್ತಿಯಾಗಿದ್ದು ಸಾರ್ವಜನಿಕರು ನೆಮ್ಮದಿಯಾಗಿ ಜೀವನ ಮಾಡೋದೇ ದುಸ್ತರವಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಹೀಗಾಗಿ ಪಂಚಾಯಿತಿ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುವಂತೆ ಸಾರ್ವಜನಿಕರು ಹಾಗೂ ನಮ್ಮ ನ್ಯೂಸ್ ಫೈವ್ ಚಾನೆಲ್ ಒತ್ತಾಯಿಸುತ್ತಿದೆ.
ಆಗ್ತಾ ಇದಾರೆ ಇಲ್ಲಿ. ಎಷ್ಟು ಜನಕ್ಕೂ ಹೇಳಿದ್ರು ಯಾರು ಏನು ತಲೆ ಕೆಡಿಸ್ಕೊತಾ ಇಲ್ಲ. ನಾವು ಪಂಚಾಯತಿ ಅವ್ರಿಗೆ ಕ್ಲೀನ್ ಮಾಡ್ತಾರೆ, ಹೇಳ್ತಾರೆ, ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀರಿ. ನೋಡ್ರಿ, ಈ ಕಸ ಕಡ್ಡಿ ಎಲ್ಲ ನೋಡ್ರಿ, ಈ ಥರ ಎಲ್ಲ ಏನು ಬೆಳ್ಕೊಂಡಿದೆ. ಇಲ್ಲೆಲ್ಲ ಸೊಳ್ಳೆಗಳು ಅದು ಇದೆಲ್ಲ ಜಾಸ್ತಿ ನೋಡ್ರಿ. ಅಲ್ಲಿ ಸಗಣಿ ಗೊಬ್ಬರ ಅದೆಲ್ಲ ಹಾಕ್ತಾರೆ, ವಿಪರೀತ ಸೊಳ್ಳೆ ಬರ್ತದೆ ಇಲ್ಲಿ. ಇದರಲ್ಲಿ ಬರೋ ಸೊಳ್ಳೆಗಳು ಎಲ್ಲಿ ಮಾಸಿನಲ್ಲೆಲ್ಲ ಅಷ್ಟು ಸೊಳ್ಳೆಗಳು ಬರ್ತದೆ. ಚರಂಡಿಗಳು ಜಾತ್ರೆ ವಾರಕ್ಕೆ ವರ್ಷಕ್ಕೊಂದ್ಸಲ ಜಾತ್ರೆ ಬಂದಾಗ ಕ್ಲೀನ್ ಮಾಡ್ತಾರೆ. ಇವಾಗ ನೋಡ್ರಿ, ಈ ಕಂಬ ಇದೆ ಇಲ್ಲಿ, ಈ ಕಂಬನೂ ಹೊರಟೋಗಿದೆ. ಇನ್ನೇನು ಅದನ್ನು ಬಿದ್ದೋಗೋ ಸ್ಟೇಜಲ್ಲಿದೆ. ಅದನ್ನು ಯಾರೂ ಮಾಡಿಕೊಡೇ ಇಲ್ಲ. ಎಲ್ಲ ಮಾಡ್ತಾರೆ ಜಾತ್ರೆ ಟೈಮಲ್ಲಿ, ವರ್ಷಕ್ಕೊಂದು ದಿವಸ ಮಾಡ್ತಾರೆ. ತಿರುಗಿ ಇನ್ನೊಂದು ವರ್ಷದ ಗಂಟ ಯಾರು ಈ ಕಡೆ ಬರೋದಿಲ್ಲ. ನೋಡ್ತಾ ಇದ್ದೀರಿ, ಡೆಂಗ್ಯೂಗಳು ಜ್ವರಗಳು ಏನೇನೋ ಹೇಳ್ತಾ ಇದ್ದಾರೆ. ನೋಡ್ರಿ, ಇದಿರಿ ಕಸಗಳೆಲ್ಲ ಈ ಥರ ಹಾಕ್ಕೊಂಡಿದ್ದಾರೆ. ಪಂಚಾಯತಿ ಅವ್ರಿಗೆ ಹೇಳ್ಬೇಕು, ಅವರೆಲ್ಲ ಕಣ್ಣಲ್ಲಿ ನೋಡ್ತಾ ಇರ್ತಾರೆ.
ಹೇಳಿದ್ರ
ಪಂಚಾಯತಿ ಅವ್ರಿಗೆ ಗೊತ್ತಿಲ್ದಿದ್ದು ಏನೂ ಇಲ್ಲ, ಇದೆಲ್ಲ ನೋಡ್ತಾ ಇರ್ತಾರೆ ಅವರು ಕಣ್ಣಲ್ಲಿ.
ಅವ್ರಿಗೆ ಸಂಸ್ಕೃತಿ ಇಲ್ಲ, ಬೇಕಾಗಿಲ್ಲ. ಆವಾಗ ಆವಾಗ ಕ್ಲೀನ್ ಮಾಡಿಸ್ತಾ ಇದ್ರೆ ರೋಗಗಳೆಲ್ಲ ಬರ್ತಲ್ವಾ, ಬೇಕಾದಷ್ಟು ಬರ್ತದೆ.
ಹಾಂ ಹಾಂ,
ಎಲ್ಲ ಆವಾಗ ಆವಾಗ ಕ್ಲೀನ್ ಮಾಡಿಸ್ತಾ ಇದ್ದರೆ ಟ್ರ್ಯಾಕ್ಟ್ರ್ ಒಂದು ದಿವಸನೂ ಈ ಕಡೆ ಬರೋಲ್ಲ. ಒಂದು ಸಾರಿ ಮಾಡಿಸ್ತಾರೆ ಅಷ್ಟೇ.
ಮಾಸ್ತಿ ಜಾತ್ರೆ ಬಂದರೆ
ಹಾಂ, ಆ ಜಾತ್ರೆ ಬಂದರೆ ಮಾಡಿಸ್ತಾರೆ, ಇನ್ನಿಲ್ಲ.
ಅದು ಬಿಟ್ಟರೆ ಇಲ್ಲ.
ನೋಡಿ ಎಷ್ಟು ದಿವಸ ಇದೆ ಹೇಗೆ ಚಿರಂಡಿಲೆಲ್ಲ ಹೇಳ್ತಾ ಇದ್ದೆ, ಏನು
ಹಾಂ
ಪ್ರಯೋಜನ ಇಲ್ಲ.
ಕಿವಿಗೆ ಹಾಕ್ಕೊಳ್ಳಲ್ಲ.
ಹಾಂ,
ಹ್ಞೂ ಆಯಿತು ಅಂತಾರೆ. ಯಾರಿಗೆ ಹೇಳ್ಕೊಳ್ಳೋದು ಹೋಗಿ? ಪಿ ಡಿ ಒಗ ಇಲ್ಲ ಚೇರ್ಮನ್ರಿಗ? ಮೆಂಬರ್ ಎಲ್ಲಿ ಕೇಳ್ತಾರೆ? ಅಯ್ಯೋ, ಯಾರಿಗೂ ಬೇಕೇ ಇಲ್ಲ ಸ್ವಾಮಿ. ಮಾಸ್ತಿ ಅಂತ ಹೆಸರು ವೆಂಕಟೇಶ್ ಅಯ್ಯಂಗಾರ್ ಊರು ಹೇಗಿರಬೇಕು ಕ್ಲೀನಾಗಿ.
ಹೌದು.
ಏನು ಹೇಳ್ತೀರಿ? ಯಾವ ಥರ ರೋಡೆಲ್ಲ ಕ್ಲೀನಾಗಿ ಗ ಚೀಲ ಜ ಇದೆಲ್ಲ ನೀರು ಹೋಗ್ತಾ ಇರಬೇಕು, ಚರಂಡಿಗಳಲ್ಲಿ ನೀರು ಬರಬಾರ್ದು.
ಹ್ಞೂ ಏ ನಾನು ಇರೋಕ್ಕೆ ಸ್ವಲ್ಪ ಎತ್ತಪ್ಪ ಅಂದ್ರೆ ಎತ್ತಲ್ಲ ಯಾರು. ಅಲ್ಲ, ಅವ್ರು ಇನ್ನೂ ಸರಿಯಾಗಿದ್ದಾರೆ ಪಂಚಾಯತಿ ಅವರು.
ಯಾಕೆ?
ಏಕೆ ಮಾತು ಕೇಳಲ್ಲ ಅವರು. ಸಾರ್ ನೀರು ಬರಲ್ಲ ಸಾರ್, ಹ್ಞೂ ಅಷ್ಟೇ. ನೀರು ಬಂದು ಹದಿನೈದು ದಿವಸ ತೋರ್ಸ್ತೀನಿ ಬನ್ನಿ, ತೊಟ್ಟಿ ನಮ್ಮ ಮನೆ ತೋರ್ಸ್ತೀನಿ ಬನ್ನಿ. ಆ ಕಡೆ ಒಂದು ರೂಮಲ್ಲಿ ಎಷ್ಟು ಕೇಳ್ಕೊಡ್ತೇನೆ, ಹುಷಾರಿಲ್ಲ ನನಗೆ, ಬೋರಲ್ಲಿ ತರ್ತಾ ಇದ್ದೀನಿ, ಇವ್ರಿಗೆಲ್ಲ ತುಂಬ್ಕೊಂಡು ಹೋಗ್ತಾ ಇದೆ, ನಮ್ಮ ಮನೆಗೆ ಮಟ್ಟಿಗೆ ನೀರು ಬರ್ತಾ ಇಲ್ಲ. ಹೋಗಿ ಪಂಚಾಯತಿ ಆಫೀಸಲ್ಲಿ ಕಂಪ್ಲೇಂಟು ಕೊಟ್ಬಿಟ್ಟು ಬಂದೆ ನಾನು.
ಯಾರು ಇಲ್ಲ, ಮಕ್ಕಳಿದಾರಲ್ಲ ಅಣ್ಣ, ಈ ಜರ್ಗಳು ಗಿರ್ಗಳು ಬಂದ್ರೆ ಏನ್ ಮಾಡೋದು ನಾವು?
ಹಾಂ.
ಅದಕ್ಕೆಲ್ಲ ಭಯ.
पैसा अच्छा ढांसा तो महीने से बखारा हमारे घर में पूरे हमको सोरी सोचे फुल बखारा और ढांसा काट काट को नालिया में से गलीजा की गलीजा की डालने का भी जगह नहीं है।
ಪಂಚ
ಮಾಡಿಲ್ಲ ಕ್ಲೀನಾಗಿ. ಇದು ಚರಂಡಿ ಗಲೀಜು ನೋಡಿದ್ರೆ ಹಿಂಗೆ ಐತೆ. ಯಾರು ಕಿವಿಗೆ ಹಾಕ್ಕೊತಾ ಇಲ್ಲ. ಯಾರು ಹೇಳಿದ್ರು ಬರಲ್ಲ ಟೈಮ್ಗೆ. ಇಲ್ಲಿ ಸೊಳ್ಳೆಗಳು, ಕಾಯಿಲೆಗಳು, ಏನು ಕ್ಲೀನೇ ಮಾಡಲ್ಲ ಸರಿಯಾಗಿ. ಯಾರು ಹೇಳಿದ್ರು ಕಿವಿಗೆ ತೊಗೊಳಲ್ಲ. ಇನ್ನೊಂದು ಬರ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ ಅಷ್ಟೇ.
ಇದು ನೀರು ಆ ಕಡೆ ಹೋಗೋ ನೀರು.
ನೀರು ಅಲ್ಲ, ಸುಮಾರು ದಿನಗಳಿಂದ ಐತೆ.
ಅಲ್ಲ, ಎಷ್ಟು ದಿನದಿಂದ ಸಮಸ್ಯೆ ಇದೆ ಇದು?
ಅದು ಮಾಡಿ ಚರಂಡಿ ಐದು ವರ್ಷದಿಂದ.
ಐದು ವರ್ಷದಿಂದ ಹಿಂಗೆ ಐತೆ ಇದು.
ಇದು ಆ ಕಡೆ ಹೋಗೋ ನೀರು.
ಪಕ್ಕದಲ್ಲೇ ದೇವಸ್ಥಾನನೂ ಇದೆ, ಮನೆಗಳವೆ. ಇದೇ ಮಾಡಲ್ಲ ಕ್ಲೀನಾಗಿ. ಅದೇ ಹೇಳ್ತಾ ಇರೋದು, ಮಕ್ಕಳ ಕಾಯಿಲೆಗಳು, ಪರಿಸರ ಚೆನ್ನಾಗಿಲ್ಲ ಎಲ್ಲ ಹಿಂಗೆ.
ಆ್ಯಕ್ಚುಲಿ ಡೌನ್ ಹಿಂಗಿರೋದು ಆ ಕಡೆ ಹೋಗ್ಬೇಕಾಗಿದ್ದು ಬಂದ್ ಮಾಡಿ ಈ ಕಡೆ ಬಿಟ್ಟ್ಯಾರ.
ನೋಡು,
ಅಲ್ಲಿ ಯಾರೋ ಬಂದ್ ಮಾಡಿ ನಾವು ಹೋಗಲ್ಲ, ಅದು ಪೂರ ಇಲ್ಲ.
देखते भी खाली चला लेना
ಎಲ್ಲ ಬಡಬಗ್ರು ಇರೋದಿಲ್ಲಿ, ಯಾರು ಶ್ರೀಮಂತರಿಲ್ಲ.
ಹಾಂ,
ಗುಡ್ಸುಗಳು, ಹಂಚ್ ಮನೆಗಳಿರೋದು ಎಲ್ಲ. ಹಾಸ್ಪಿಟ್ಲಲ್ಲಿ ಇದ್ದ ಮಕ್ಕಳು ಕರ್ಕೊಂಡು ಹೋಗೋದು ಬರೋದು.
ಏನು ಪ್ರಾಬ್ಲಮ್ ಆಗ?
ಈ ರೀತಿ ಕ್ಲೀನ್ ಮಾಡಿದೆ ಯಾವಾಗಲೂ ಒಂದು ಸರಿ ಮಾಡಿಸ್ತಾರೆ.
ಅಲ್ಲ, ಏನೇನು ಕಾಯಿಲೆ ಬಂದಿದೆ ಈಗ ಮಕ್ಳಿಗಿಲ್ಲಿ?
ಜ್ವರಗಳು, ಕೆಮ್ಮು, ನೆಗಡಿ, ಬೇರೆ ಸೊಳ್ಳೆಗಳು, ಗಲೀಜು
ಜ್ವರಗಳದ್ದು ಅಲ್ಲಿ ಹೋದಾಗೆಲ್ಲ ಗೊತ್ತಾಗ್ತದೆ.
ಈ
एक महीने से बुखार जारी
ಸೊಳ್ಳೆಗಳು.
ಹಾಸ್ಪಿಟಲ್ ಚೆನ್ನಾಗಿದೆಯಾ ಇಲ್ಲಿ?
अपनी बुखार आदमी को
ಮಾಸ್ತಿ ಹಾಸ್ಪಿಟ್ಲ್ ಚೆನ್ನಾಗಿದೆಯಾ?
ಎಲ್ಲ ಪರವಾಗಿಲ್ಲ ಇದ್ದಷ್ಟೈತೆ.
ढांसा काट काट
ಕನ್ನಡ ಕನ್ನಡ ಮತ್ತನ್ನ
ಡಾಕ್ಟ್ರು ರಾತ್ರಿ ಹೊತ್ತು ಇರಲ್ಲ, ಹಗ್ಲೊತ್ತು ಇರ್ತಾರೆ.
नहीं आता कड़ा
ವಾರಕ್ಕೆ ಮೂರು ದಿನ ನಾಲ್ಕು ದಿನ ಬರ್ತಾರೆ ಡಾಕ್ಟ್ರು. ಆ ನರ್ಸ್ಗಳು ಇರ್ತಾರೆ. ಓ ಎಲ್ಲ ಹೋಗಲ್ಲಿ ನೀವು ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ, ಎಲ್ಲ ಸೇರ್ಬಿಟ್ಯಾರ ಜನ ಎಲ್ಲ. ಆ ಮೆಂಬರ್ ಪಾಪ ಅವ್ನು ಕಷ್ಟಪಡ್ತಾನೆ ಒಬ್ಬ ಹುಡುಗ, ಏನು ಸುಖ ಅವ್ನು ಮಾಡೋದು?
ಚರಂಡಿಗಳೆಲ್ಲ ಬ್ಲ್ಯಾಕ್ ಆಗವೆ ಸರ್, ಒಂದಲ್ಲ ಎಲ್ಲ ಬ್ಲ್ಯಾಕ್ ಆಗವೆ.
ಅವನ ಮೇಲೆ ಇದು ಮಾಡಿದ್ರೆ ನಾನು ಅವನಿಗೆ.
कचरे उठाते भी।